ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಷ್ಟವಿಲ್ಲದ ಮದುವೆ ಭಾಗ 13. ಅದೆಲ್ಲ ಬೇಡ ಮಿಸ್, ಫಸ್ಟ್ ಆಫ್ ಆಲ್ ನಿಮ್ಮನ್ನು ಸೀರೆಯಲ್ಲಿ ನೋಡಿ ಯಾವುದೋ ಸ್ಕೂಲ್ ಟೀಚರ್ ಎಂದುಕೊಂಡೆ. ಅದಕ್ಕೆ ಚೆಫ್ ಹೌದೋ ಅಲ್ವೋ ಎಂದು ಕನ್ಫರ್ಮ್ ಮಾಡಿದ್ದು ಎಂದು ನಗುತ್ತಾ ಹೇಳಿದ ಜೀವ ಮಾತಿಗೆ ಅಂಜಲಿಯ ತಾಳ್ಮೆ ಸತ್ತಿತ್ತು. ನೀನು ಕೂಡ ಮಿಸ್ಟರ್, ನಿನ್ನನ್ನು ನೋಡಿದರೆ ಇಂಜಿನಿಯರಿಂಗ್ ಸ್ಟೂಡೆಂಟ್ ಹಾಗೆ ಕಾಣೋಲ್ಲ, ಬದಲಾಗಿ ಎರಡು ಮಕ್ಕಳ ಅಪ್ಪನ ಹಾಗೆ ಕಾಣ್ತಿದ್ದೀಯಾ. ನಾನೇನಾದರೂ ಹಾಗೆ ಹೇಳಿದೆನಾ ಎಂದು ವ್ಯಂಗ್ಯವಾಗಿ ನಕ್ಕರೆ ಅವನ ಮುಖದಲ್ಲಿನ ನಗು ಕ್ಷಣದಲ್ಲಿ ಮಾಯವಾಗಿ ಕೋಪ ಕಾಣಿಸಿಕೊಂಡಿತು. ಕುಳಿತಲ್ಲಿಂದ ಕೋಪದಲ್ಲೇ ಎದ್ದು how dare you miss ಎಂದು ಮುಂದೇನು ಹೇಳುವ ಮೊದಲೇ. ಮಿಸ್ ಅಂಜಲಿ, ಹೆಸರು ನೆನಪಲ್ಲಿಟ್ಟುಕೋ, ಪದೇ ಪದೇ ಇರಿಟೇಟ್ ಆಗ್ತಿದೆ ಎಂದು ಕೈಕಟ್ಟಿ ಹೇಳಿದವಳತ್ತ ನುಗ್ಗಿ ಬಂದವನು, ನಿನ್ನ ಹೆಸರನ್ನು ನೆನಪಲ್ಲಿಟ್ಟುಕೊಂಡು ನನಗೆ ಆಗಬೇಕಾದ್ದೇನಿಲ್ಲ. ಏನು ಹೇಳಿದೆ, ಎರಡು ಮಕ್ಕಳ ಅಪ್ಪನ ಹಾಗೆ ಕಾಣ್ತಿದ್ದೀನಾ? ನಿನ್ನ ಕಣ್ಣು ಸರಿಯಿದೆಯಾ? ಇಲ್ಲಿನ ಎಲ್ಲ ಲೇಡಿ ವರ್ಕರ್ ನನ್ನ ಒಂದು ನಗು ಮಾತಿಗಾಗಿ ಕಾಯ್ತಾರೆ. ಅಂಥದರಲ್ಲಿ ನನ್ನನ್ನೇ ಆಡ್ಕೊಳ್ತಿದ್ದೀಯಾ? ಏನೋ ಪಾಸ್ತಾ ರುಚಿಯಾಗಿ ಮಾಡಿದ್ದಾಳೆ, ಅದನ್ನೇ ಹೇಳಿ ಹೋಗೋಣವೆಂದು ಬಂದರೆ ನನ್ನನ್ನು ಇಲ್ಲಿ ಕತ್ತೆಯ ಹಾಗೆ ಕಾಯಿಸಿ ಈಗ ನನ್ನ ಬಗ್ಗೆನೇ ಕಾಮೆಂಟ್ ಮಾಡ್ತೀಯಾ? ಕೊಬ್ಬು ಬೇಜಾನ್ ಇದ್ದ ಹಾಗಿದೆ ಎಂದವನ ಕಣ್ಣಲ್ಲಿ ಕಣ್ಣಿಟ್ಟು, ಹೌದು ಸರ್, ಈಗಷ್ಟೇ ನನ್ನ ಅಡುಗೆ ರುಚಿಯಾಗಿದೆ ಅಂದ್ರಿ. ಅಂತಹ ರುಚಿ ರುಚಿಯಾದ ಅಡುಗೆ ಮಾಡಿ ತಿನ್ನೋಳಿಗೆ ಕೊಬ್ಬು ಇರಲ್ವಾ? ಸಾರಿ ನಿಮ್ಮನ್ನು ಎರಡು ಮಕ್ಕಳ ಅಪ್ಪ ಅಂದಿದ್ದಕ್ಕೆ. ಆ್ಯಕ್ಚುಲಿ ನಾನು ಮನಸ್ಸಲ್ಲಿ ನಿಮ್ಮನ್ನು ನಾಲ್ಕು ಮಕ್ಕಳ ಅಪ್ಪ ಅಂದುಕೊಂಡಿದ್ದೆ. ಬಟ್ ಹಾಗೆ ಹೇಳೋಕೆ ಆಗುತ್ತಾ? ನಿಮ್ಮನ್ನು ಎರಡು ಮಕ್ಕಳ ಅಪ್ಪ ಅಂದಿದ್ದಕ್ಕೆ ಇಷ್ಟು ಕೋಪ ಮಾಡಿಕೊಂಡಿದ್ದೀರಿ, ಇನ್ನೂ ನಾಲ್ಕು ಮಕ್ಕಳು ಅಂದಿದ್ದರೆ? ಎಂದು ಕಣ್ತೇಲಿಸಿ ಮುಗುಳ್ನಕ್ಕವಳನ್ನು ನೋಡಿ ಇನ್ನಷ್ಟು ಕೋಪ ಬಂದಿತವನಿಗೆ. ಯು ನಿನಗಿದೆ ಕಣೆ, ಹೆಡ್ ಚೆಫ್ ಅಂತ ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಎಂದು ಆ ಕ್ಷಣದಲ್ಲಿ ಕೋಪದಿಂದ ಬುಸುಗುಟ್ಟುತ್ತಾ, ಇಲ್ಲಾಂದ್ರೆ ಏನೋ ಮಾಡ್ತಿದ್ದೆ? ಏನು ಮಾಡೋಕೆ ಆಗುತ್ತೆ ನಿನ್ನ ಕೈಯಲ್ಲಿ ಎಂದು ಕೇಳಿದರೆ, ಹೇಳೋಲ್ಲ ಮೇಡಮ್, ಈ ಕ್ಷಣದಿಂದ ನಿನಗಿದೆ ಎಂದು ಕೈಬೆರಳು ತೋರಿಸಿ ವಾರ್ನ್ ಮಾಡಿದ ಜೀವ ಅಲ್ಲಿಂದ ಹೋದರೆ, ಇಡಿಯಟ್, ದುಡ್ಡಿನ ಅಹಂಕಾರದ ಮದ ಇವನಿಗೆ. ಅಲ್ಲ, ನನಗೆ ಬೇಡ, ನನ್ನ ಪೊಸಿಷನ್ಗಾದರೂ ಮರ್ಯಾದೆ ಕೊಡ್ಬೋದಲ್ವಾ? ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಿದ ಲೂಸು ಎಂದು ಗೊಣಗುತ್ತಲೇ ಕಿಚನ್ ಒಳಗಡೆ ಹೋಗಿ ತನ್ನ ಕೆಲಸದಲ್ಲಿ ತೊಡಗಿಕೊಂಡಳು.
ಅರ್ಧ ಗಂಟೆ ಕಳೆದು ಬಂದ ಆಯೇಷಾ ಅವಳ ಕೈಗೆ ಒಂದು ಚೀಟಿ ನೀಡಿ, ಮೇಡಂ ಇದು ಜೀವ ಸರ್ ಈಗಷ್ಟೇ ಆರ್ಡರ್ ಮಾಡಿದ ಫುಡ್, ಇದನ್ನೆಲ್ಲ ನೀವೇ ಕೈಯಾರೆ ಮಾಡಬೇಕಂತೆ ಎಂದು ವೈಯಾರದಿಂದ ನುಡಿದರೆ ಒಮ್ಮೆ ಚೀಟಿಯತ್ತ ಕಣ್ಣಾಡಿಸಿದವಳಿಗೆ ನಗು ಬಂದಿತ್ತು. ಕಾರಣ ಅವಳ ಮೇಲಿನ ಕೋಪಕ್ಕೆ 8 ಡಿಶ್ ಹೆಸರು ಅಲ್ಲಿತ್ತು. ಅದರಲ್ಲಿ ಬಹುತೇಕ ಇಟಾಲಿಯನ್, ಮೆಕ್ಸಿಕನ್ ಫುಡ್ ಜೊತೆ ಜಪಾನೀಸ್ ಸುಶಿ ಮಾಡಲು ಹೇಳಿದ್ದ. ಇಂತಹ ಅದೆಷ್ಟೋ ಫುಡ್ ಅವಳು ಹಿಂದಿನ ಹೋಟೆಲ್ನಲ್ಲಿ ಮಾಡಿರುವಂತಹದ್ದೇ. ಅಲ್ಲಿರುವ ವಿವಿಧ ದೇಶಗಳ ಸೇರಿಕೊಂಡು ಎಲ್ಲ ತರಹದ ಅಡುಗೆ ಮಾಡುವುದನ್ನು ಕಲಿತಿದ್ದಳು. ಓಕೆ ಆಯೇಷಾ, ಇದೆಲ್ಲ ಈಗಲೇ ಒಟ್ಟಿಗೆ ಮಾಡಿಕೊಡಬೇಕಾ ಅಥವಾ ಎಂದು ಕೇಳಿದಳು. ಒಟ್ಟಿಗೆ ನೈಟ್ ಡಿನ್ನರ್ಗೆ ಬೇಕಂತೆ ಮ್ಯಾಮ್ ಎಂದಳು. Are you sure ಎಂದು ಕೇಳಿದಾಗ ಎಸ್ ಮ್ಯಾಮ್ ಎಂದವಳನ್ನು ನೋಡಿ ಮನಸ್ಸಲ್ಲೇ ನಿಜವಾಗಿಯೂ ಇವನು ಬಕಾಸುರ ವಂಶದವನೇ ಇರಬೇಕು ಎಂದುಕೊಂಡು ಇಬ್ಬರು ಸಹಾಯಕರನ್ನು ಕರೆದು ಆ ಅಡುಗೆಗೆ ಬೇಕಾದ ಐಟಮ್ಸನ್ನು ತರಲು ಸ್ಟೋರ್ ರೂಮ್ ಕಡೆ
ಹೋದಳು. ಜೀವ ಹೇಳಿದ 8 ಡಿಶ್ ತಯಾರಾಗುವಾಗ ಅವಳ ಕೆಲಸದ ಅವಧಿ ಮುಗಿದಿತ್ತು. ಆಯೇಷಾ ಬೇರೆ ಹೋಗಿರುವುದರಿಂದ ರೂಮ್ ಬಾಯ್ಸನ್ನು ಕರೆದು ಅವರ ಬಳಿ ಅದನ್ನೆಲ್ಲ ಜೀವ ಇದ್ದ ವಿಲ್ಲಾಕ್ಕೆ ಸರ್ವ್ ಮಾಡಲು ಹೇಳಿ ರಾತ್ರಿಯ ಊಟ ಮುಗಿಸಿ ತನ್ನ ಕೋಣೆಯತ್ತ ನಡೆದಳು.
ಹೆಡ್ ಚೆಫ್ ಮೀಟ್ ಮಾಡಲು ಹೋಗಿ ಬಂದ ಕ್ಷಣದಿಂದ ಮಂಚದ ಮೇಲೆ ಮುಖ ಊದಿಸಿ ಕುಳಿತ ಗೆಳೆಯನನ್ನು ನೋಡಿ ಮನು ಇವನಿಗೇನಾಯಿತೆಂದು ಐದಾರು ಬಾರಿ ವಿಚಾರಿಸಿದರೂ ಜೀವ ಏನೂ ಹೇಳದೆ ಸುಮ್ಮನಿದ್ದ. ಪ್ರತಿ ಕ್ಷಣ ಮುಖಕ್ಕೆ ಹೊಡೆದಂತೆ ಅವಳಾಡಿದ ಮಾತುಗಳು, ತೀಕ್ಷ್ಣವಾದ ಕಣ್ಣೋಟವೆಲ್ಲ ನೆನಪಾದಾಗ ಇನ್ನಷ್ಟು ಅವಳ ಮೇಲಿನ ಸಿಟ್ಟು ಹೆಚ್ಚುತ್ತಿತ್ತು. ಪುನಃ ಮನು ಏನಾಯಿತೆಂದು ಕೇಳಿದಾಗ ಕಿರಿಕಿರಿಯಾಗಿ, ನಾನೇನು ನಿನ್ನ ಕಣ್ಣಿಗೆ ಎರಡು ಮಕ್ಕಳ ಅಪ್ಪನ ಹಾಗೆ ಕಾಣ್ತೀನಾ ಮನು ಎಂದವನ ಮಾತಿಗೆ ಒಮ್ಮೆ ಗೊಂದಲವಾದರೂ ನಂತರ ಅವನು ಹೇಳಿದ ಮಾತಿನ ನೆನಪಾಗಿ ಬಿದ್ದು ಬಿದ್ದು ನಕ್ಕಿದ ಮನು. ಅವನ ನಗುವನ್ನು ನೋಡಿ ಇನ್ನಷ್ಟು ಕೋಪಗೊಂಡು, ಹೀಗೆ ನಕ್ಕರೆ ಮಗ್ನೆ ಸಾಯಿಸಿಬಿಡ್ತೀನಿ, ಮೊದಲು ನಗೋದನ್ನ ನಿಲ್ಲಿಸು ಎಂದ. ತಕ್ಷಣ ನಗು ನಿಲ್ಲಿಸಿ, ಅಲ್ಲೋ ಯಾರೋ ಹೇಳಿದ್ದು ಹಾಗೆ? ಯಾರ ಕಣ್ಣಿಗೆ ತಾವು ಮಕ್ಕಳ ಅಪ್ಪನ ಹಾಗೆ ಕಂಡಿದ್ದು ಎಂದು ಪುನಃ ನಕ್ಕರೆ ಅವನತ್ತ ದಿಂಬು ತೂರಿ ಬಂದಿತ್ತು. ಅದನ್ನು ಹಿಡಿದು, ಯಾಕೋ ಏನಾಯಿತು? ನಿನ್ನ ಬಗ್ಗೆ ಹೀಗೆಲ್ಲ ಕಾಮೆಂಟ್ಸ್ ಮಾಡೋ ಧೈರ್ಯ ಇಲ್ಲಿ ಯಾರಿಗಿದೆ ಮಾರಾಯ ಎಂದು ಅವನ ಪಕ್ಕ ಬಂದು ಕುಳಿತರೆ, ಬಂದಿದ್ದಾಳಲ್ಲ ಹೊಸ ಹೆಡ್ ಚೆಫ್ ಅವಳು ಎಂದು ಮುಖ ಊದಿಸಿ ಹೇಳಿದವನ ನೋಡಿ, ಅದೇನಾಯಿತು ಸರಿಯಾಗಿ ಹೇಳು ಎಂದಾಗ ಜೀವ ನಡೆದ ಎಲ್ಲವನ್ನೂ
ಹೇಳಿದ ಬಳಿಕ ಅವನಿಂದ ದೂರ ಸರಿದ ಮನು ಪುನಃ ಹೊಟ್ಟೆ ಹಿಡಿದು ನಗತೊಡಗಿದನು. ಗೆಳೆಯನ ಉರಿನೋಟ ಕೂಡ ಅವನ ನಗುವನ್ನು ಕಡಿಮೆ ಮಾಡಲಿಲ್ಲ. ನಿಮಿಷಗಳ ಬಳಿಕ ಅಂಜಲಿ ದಾಮೋದರ್ ನೈಸ್ ನೇಮ್ ಅಲ್ವಾ? ಹೌದು ನೀನ್ಯಾಕೆ ಅವಳ ಜೊತೆ ಜಗಳಕ್ಕೆ ಹೋದದ್ದು? ಅಲ್ಲ ಸುಮ್ಮನೆ ಕಾಂಪ್ಲಿಮೆಂಟ್ ಕೊಟ್ಟು ಬರೋದು ಬಿಟ್ಟು ಅವಳ ಬಗ್ಗೆ ಮಾತನಾಡಿದರೆ ಸುಮ್ಮನೆ ಬಿಡ್ತಾರಾ? ಬಿಡು ಈಗೇನು ಹೀಗೆ ಗುಮ್ಮನ ಹಾಗೆ ಕೂತಿರ್ತೀಯಾ ಅಥವಾ ಹೊರಗಡೆ ಹೋಗೋಣ್ವಾ? ಇನ್ನು ಒಂದು ವಾರ ಬಿಟ್ಟು ಎಕ್ಸಾಮ್ ಇದೆ ಮಗ, ಈ ವೀಕೆಂಡ್ ರೆಸಾರ್ಟಿಗೆ ಹೋಗಿ ಬರೋಣ ಸ್ವಲ್ಪ ಫ್ರೆಶ್ ಆಗುತ್ತೆಂದು ನನ್ನನ್ನು ಇಲ್ಲಿಗೆ ಎಳೆದುಕೊಂಡು ಬಂದದ್ದು ನೀನೇ ತಾನೆ? ಬೆಳಿಗ್ಗೆಯಿಂದ ರೂಮ್ ಒಳಗಡೆಯೇ ಇದ್ದೇವೆ, ಸ್ವಲ್ಪ ಹೊರಗಡೆ ಹೋಗೋಣ ಬಾ ಎಂದವನನ್ನು ನೋಡುತ್ತಾ ನಿಮಿಷಗಳ ಬಳಿಕ ಏನೋ ಯೋಚಿಸಿ. ಎಸ್ ಎಸ್ ಮನು, ನಿನ್ನ ಫೇವರೇಟ್ ಡಿಶ್ ಯಾವುದು? ಬಿರಿಯಾನಿ ಬಿಟ್ಟು ಬೇರೆ ಹೇಳು. Any other country food? ಅಲ್ಲೇ ಇದ್ದ ನೋಟ್ ಪ್ಯಾಡ್ ಕೈಯಲ್ಲಿಡಿದು ಕೇಳಿದರೆ ಸರ್, ನನ್ ಆಲ್ ಟೈಮ್ ಫೇವರೇಟ್ ಬಿರಿಯಾನಿ, ಅದು ಬಿಟ್ಟು ಬೇರೇನಿಲ್ಲ. ಬೇರೆ ದೇಶದ ಫುಡ್ ಇಷ್ಟವಾಗಲು ವರ್ಷಕ್ಕೊಮ್ಮೆ ಬೇರೆ ದೇಶಗಳಿಗೆ ಟ್ರಿಪ್ ಹೋಗೋದು ನೀವು ಸರ್, ನಾನಲ್ಲ. ನಾನು ಕರ್ನಾಟಕ ಬಿಟ್ಟು ಬೇರೆ ಕಡೆ ಕಾಲಿಡಲ್ಲ ಅಂದ ಗೆಳೆಯನ ಮಾತಿಗೆ ಕೋಪಗೊಂಡು.
ಹುಶ್, ವಟವಟ ಅನ್ಬೇಡ, ಬೇರೆ ದೇಶದ ಫುಡ್ ಹೆಸರಾದರೂ ಗೊತ್ತಿರಬೇಕಲ್ಲ, ಅದನ್ನೇ ಹೇಳು ಅಷ್ಟೆ ಎಂದವನನ್ನು ಕೆಕ್ಕರಿಸಿ ನೋಡುತ್ತಾ ನಿಜ ಹೇಳೋ, ಏನ್ ನಡೆಸ್ತಾ ಇದ್ದೀಯಾ? ನಿನಗ್ಯಾಕೆ ಬೇರೆ ದೇಶದ ಫುಡ್ ಹೆಸರು? ವೇಟ್, ಆ ಹೆಡ್ ಚೆಫ್ ಅಂಜಲಿಗೆ ತಾವು ಏನೋ ಸ್ಕೆಚ್ ಹಾಕಿರೋಹಂಗಿದೆ. ಅಂತ ಅವನ ಕೈಯಲ್ಲಿದ್ದ ಮೊಬೈಲ್ ಮತ್ತು ನೋಟ್ ಪ್ಯಾಡ್ ಕಿತ್ತುಕೊಂಡು ಮನು ಮೊದಲು ಮೊಬೈಲ್ ನೋಡಿ ಅಲ್ಲಿರುವ ಫುಡ್ ಡೀಟೇಲ್ಸ್ ಓದುತ್ತಾ ಇದೇನೋ? ಅಲ್ಲ ನೀನು ಜಪಾನಿಗೆ ಹೋಗೇ ಇಲ್ಲ, ಅಂಥದ್ದರಲ್ಲಿ ಅಲ್ಲಿನ ಡಿಶ್ ಯಾಕೆ? ನೋಡು ಮಗ, ಅವಳ ಮೇಲಿನ ಸಿಟ್ಟಿಗೆ ಮೊದಲೇ ನಿನ್ನ ತಲೆ ಕೆಟ್ಟಿದೆ, ಇನ್ನೂ ಏನೇನೋ ತಿಂದು ಹೊಟ್ಟೆ ಕೆಡಿಸಿಕೊಳ್ಳಬೇಡ. ಈ ಆಟಕ್ಕೆ ನಾನಿಲ್ಲಪ್ಪ, ರೆಸಾರ್ಟಿಗೆ ಒಂದು ರೌಂಡ್ ಹಾಕಿ ಬರುತ್ತೇನೆ ಬಾಯ್ ಎಂದು ಮೊಬೈಲ್ ಅವನ ಕೈಗಿಟ್ಟು ಹೊರ ನಡೆದರೆ.
ಇವನೊಬ್ಬ ಲೂಸು, ಸ್ವಲ್ಪ ಹೆಲ್ಪ್ ಮಾಡು ಅಂದ್ರೆ ಇಷ್ಟುದ್ದ ಭಾಷಣ ಮಾಡಿ ಹೋದ ಎಂದು ಮೊಬೈಲ್ ಸೈಡಿಗಿಟ್ಟು ತನಗಿಷ್ಟವಾದ ಇಟಾಲಿಯನ್ ಹಾಗೂ ಮೆಕ್ಸಿಕನ್ ಆಹಾರಗಳ ಹೆಸರು ಬರೆದು ಕಿಚನ್ ಲ್ಯಾಂಡ್ ಫೋನಿಗೆ ಕರೆ ಮಾಡಿದ. ಕ್ಷಣದಲ್ಲೇ ಆಯೇಷಾ ಅವನ ವಿಲ್ಲಾದ ಪಕ್ಕ ಬಂದಿದ್ದಳು. ಅವಳ ನಗು ವಯ್ಯಾರವನ್ನು ನೋಡಿ ಕಿರಿಕಿರಿಯಾದರೂ ಅವಳತ್ತ ಗಮನ ಕೊಡದೆ ಆಯೇಷಾ ರಾತ್ರಿ ಊಟಕ್ಕೆ ನನಗಿದೆಲ್ಲ ಬೇಕು. ನಿಮ್ಮ ಹೆಡ್ ಚೆಫ್ ಮಾಡಿದ ಪಾಸ್ತಾ ಸೂಪರ್ ಆಗಿತ್ತು. ಸೊ ಈ ಡಿಶ್ ಎಲ್ಲ ಅವರೇ ಕುಕ್ ಮಾಡಲಿ.
8 ಗಂಟೆಗೆ ಸರ್ವ್ ಮಾಡಿ ಎಂದವನನ್ನೇ ನೋಡುತ್ತಾ ನಕ್ಕು ತಲೆಯಾಡಿಸಿಕೊಂಡು ನಿಂತವಳನ್ನು ನೋಡಲಾಗದೆ ಅವನೇ ರೂಮ್ ಒಳಗಡೆ ಹೋಗಿ ಬಾಗಿಲು ಹಾಕಿದನು. ಪೂರ್ತಿ ರೆಸಾರ್ಟ್ ಸುತ್ತಿ ಬಂದ ಮನು ವಿಲ್ಲಾದ ಒಳಗಡೆ ಬಂದಾಗ ಜೀವ ಖುಷಿಯಲ್ಲಿ ಟಿವಿ ನೋಡುತ್ತಿದ್ದರೆ ಅವನು ಅಲ್ಲೇ ಇದ್ದ ಬಾಟಲ್ ತೆಗೆದುಕೊಂಡು ನೀರು ಕುಡಿದು, ಏನೋ ಡಿನ್ನರ್ ಏನು ಆರ್ಡರ್ ಮಾಡಲಿ? ನನಗೆ ಹೈದರಾಬಾದಿನ ಬಿರಿಯಾನಿ ಹೇಳ್ತೀನಿ, ನಿನಗೆ? ಎಂದು ಲ್ಯಾಂಡ್ ಫೋನ್ ಕೈಯಲ್ಲಿಡಿದು ಕೇಳಿದರೆ, ತಾವು ಕರ್ನಾಟಕದ ಹೊರಗಡೆ ಕಾಲೇ ಇಡಲಿಲ್ಲ, ಅಂಥದರಲ್ಲಿ ಹೈದರಾಬಾದಿನ ಬಿರಿಯಾನಿ ಯಾವಾಗ ಟೇಸ್ಟ್ ಮಾಡಿದ್ರು? ಎಂದ ಗೆಳೆಯನನ್ನು ವಿಚಿತ್ರವಾಗಿ ನೋಡುತ್ತಾ, ಲೋ ನಿನಗೇನು ತಲೆ ಕೆಟ್ಟಿದ್ಯಾ? ಹೈದರಾಬಾದಿನ ಬಿರಿಯಾನಿ ಇಲ್ಲೂ ಸಿಗುತ್ತೆ, ಅದನ್ನ ತಿನ್ನೋಕೆ ಅಲ್ಲಿಗೆ ಯಾಕೋಗ್ಲಿ? ಲೂಸ್ ತರಹ ಆಡ್ತಾನೆ ಎಂದು ಬೈದ್ಕೊಂಡು ಡಿನ್ನರ್ ಆರ್ಡರ್ ಮಾಡಬೇಕು ಎನ್ನುವಾಗ, ಓಹೋ ತಮಗೆ ಬೇರೆ ಕಡೆಯ ಫುಡ್ ತಿನ್ನಬೇಕು ಅಂದರೆ ತಾವು ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಸಿಗುತ್ತೆ. ಆದರೆ ನಾನು ತಿನ್ನಬೇಕು ಅಂದರೆ ಜಪಾನಿಗೆಲ್ಲ ಹೋಗಿ ಬರಬೇಕು ಅಲ್ವಾ? ಈಗ ಮನುಗೆ ತನ್ನ ಮಾತಿನ ಒಳ ಅರ್ಥವಾಗಿತ್ತು. ಪೆಚ್ಚಾಗಿ ನಗುತ್ತಾ, ಆಗಲ್ವೋ ಎಂದು ರಾಗ ಎಳೆದವನ ಕಡೆ ತೋರಿ ಬಂದ ಟಿಶ್ಯೂ ಬಾಕ್ಸ್ ಹಿಡಿದು, ಲೋ ತಪ್ಪಾಯ್ತು, ಸಾರಿ. ಈಗೇನು ನೀನು ಆರ್ಡರ್ ಮಾಡಿರೋ ಹಾಳು ಮೂಳು ತಿನ್ನಬೇಕು ಅಷ್ಟೇ ತಾನೇ, ತಿಂದು ಸಾಯ್ತೀನಿ ಎಂದು ಫೋನ್ ಅಲ್ಲೇ ಕುಕ್ಕಿ ಅಲ್ಲೇ ಸೋಫಾದಲ್ಲಿ ಕುಳಿತನು. 10 ನಿಮಿಷದ ಬಳಿಕ ಡೋರ್ ಬೆಲ್ ಆದಾಗ ಮನು ಬಾಗಿಲು ತೆರೆದನು. ಒಬ್ಬರ ಹಿಂದೆ ಒಬ್ಬರಂತೆ 6 ರೂಮ್ ಬಾಯ್ಸ್ ಒಳಗಡೆ ಬಂದು ಸೋಫಾ ಎದುರಿದ್ದ ಟೀಪಾಯ್ ಮೇಲೆ ತಾವು ತಂದ ಡಿಶ್ ಇಡುತ್ತಾ ಕೊನೆಯ 2 ಡಿಶ್ ಇಡಲು ಜಾಗ ಸಾಲದಿದ್ದಾಗ ಕ್ಷಣದಲ್ಲೇ ಒಬ್ಬ ರೂಮ್ ಬಾಯ್ ಹೊರಗೋಡಿ ಇನ್ನೊಂದು ಟೀಪಾಯ್ ತಂದಿಟ್ಟನು. ಅವರಿಗೆಲ್ಲ ಜೀವ ಧನ್ಯವಾದ ಹೇಳಿ ಪ್ರತಿಯೊಬ್ಬರಿಗೂ 500ರ ಟಿಪ್ಸ್ ನೀಡಿ ಬಾಗಿಲು ಹಾಕಿದರೆ ಮನು 2 ಟೀಪಾಯ್ ತುಂಬಿದ ಆಹಾರ ಪದಾರ್ಥಗಳನ್ನು ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದ. ಅವನನ್ನು ನೋಡಿ ನಕ್ಕು, ಜಾಸ್ತಿ ಓವರಾಗಿ ಡವ್ ಮಾಡಬೇಡ ಮನು, ಇದರಲ್ಲಿ 6 ಐಟಮ್ಸ್ ನೀನು ತಿಂದಿರೋದೇ, ಇನ್ನುಳಿದ 2 ಹೊಸ ಐಟಮ್ ನಾನು ಕೂಡ ಟೇಸ್ಟ್ ಮಾಡಿಲ್ಲ ಎಂದು ಅಲ್ಲೇ ಇದ್ದ ಪ್ಲೇಟಿಗೆ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕಿ ಗೆಳೆಯನ ಕೈಗಿಟ್ಟರೆ ಪ್ಲೇಟ್ ತೆಗೆದುಕೊಂಡವನು, ನಾನು ಡವ್ ಮಾಡ್ತಿಲ್ಲ ಕಣೋ, ಫುಡ್ ಟೇಸ್ಟ್ ಹೆಂಗೂ ಮಾಡ್ತೀವಿ, ಅದಕ್ಕಿಂತ ಮೊದಲು ಜಸ್ಟ್ ಫುಡ್ ಪ್ರೆಸೆಂಟ್ ಮಾಡಿರೋದು ನೋಡು, ಇದನ್ನು ನೋಡಿಯೇ ಹೇಳಬಹುದು Anjali is a brilliant chef ಎಂದು. ಕ್ಷಣದಲ್ಲೇ ಜೀವ ನೋಟ ಪ್ರತಿಯೊಂದು ಪ್ಲೇಟತ್ತ ಸರಿದಿತ್ತು. ಈ ಕತೆ ಇನ್ನೂ ಮುಂದುವರಿಯಲಿದೆ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋಗಳು ಇಷ್ಟ ಆಗ್ತಾ ಇದೆ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಈ ಕಥೆಯನ್ನು ಕೇಳಲಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.